Hello friends, welcome back to my channel. ಮೊನ್ನೆ ಪಿಲಿಕುಳದಲ್ಲಿ ಹಲಸು ಮಾವು ಮೇಳ ಇತ್ತು, ಅಲ್ಲಿ ತೆಗೆದ ವಿಡಿಯೋ ಇದು. ಮಳೆ ಸಹ ಬರ್ತಾಯಿತ್ತು, ಸರಿಯಾಗಿ ತೆಗಿಲಿಕ್ಕೆ ಸಹ ಆಗಲಿಲ್ಲ. ಇದು ಸ್ಟಾರ್ಟಿಂಗ್ ಎಂಟ್ರೆನ್ಸಲ್ಲಿ ನೋಡಿ ಎಷ್ಟು ಫ್ಲವರ್ಸಲ್ಲಿ ಡೆಕೋರೇಟ್ ಮಾಡಿಟ್ಟಿದ್ದಾರೆ. ಹೀಗೆ ಮುಂದೆ ಹೋಗ್ತಾ ಇರುವಾಗ ನೋಡಿ ಸ್ಟಾಲ್ಸ್ ಎಲ್ಲ ಇತ್ತು. ಇಲ್ಲಿ ಅವರದ್ದು ಸಾಂಗ್ ಎಲ್ಲ ಹಾಕಿದ್ರು, ಹಾಗೆ ಮ್ಯೂಟ್ ಮಾಡಿದ್ದೇನೆ. ನೋಡಿ ಬೇರೆ ಬೇರೆ ಸ್ಟಾಲ್ಗಳೆಲ್ಲ ಇದ್ದವು. ಮಳೆ ಎಲ್ಲ ಬರ್ತಾ ಇತ್ತು, ಹಾಗೆ ಸ್ವಲ್ಪ ಕಷ್ಟ ಆಯಿತು ವಿಡಿಯೋ ಎಲ್ಲ ತೆಗಿಲಿಕ್ಕೆ. ಆದರೂ ತೆಗೆದಿದ್ದೇನೆ ಸ್ವಲ್ಪ ಆದಷ್ಟು ಮಟ್ಟಿಗೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ನೋಡಿ ಇಲ್ಲಿ ಎಲ್ಲ ಮಾವಿನ ಮರ ಇದು ಗಿಡಗಳೆಲ್ಲ ಇದ್ದವು. ಇಲ್ಲಿ ಪಾಟ್ಸ್ ಇದ್ದವು. ಅದು ದೊಡ್ಡ ಪಾಟಿಗೆ ಹಂಡ್ರೆಡಿಗೆ ತ್ರೀ ಇರಬೇಕು. ನಾನು ಇದು ಮಾಡಲಿಲ್ಲ, ಕೇಳಲಿಲ್ಲ ಸರಿಯಾಗಿ. ನೋಡಿ ಹಾಗೆ ಮುಂದೆ ಹೋಗ್ತಾ ಇರುವಾಗ ಇಲ್ಲಿ ನೋಡಿ ಹಲಸು ಮಾವು, ಮಾವಿನ ಹಣ್ಣು ಇದ್ದು ನೋಡಿ ಅಲ್ಲಿ ಹಲಸು ಸಹ ಇತ್ತು. ಇದು ಮಾವಿನ ಹಣ್ಣು ಬಂದುಬಿಟ್ಟು ಇದು ಯಾವುದು ಗೊತ್ತುಂಟಾ, ಆಪೂಸ್ ಅಂತೇಳಿ. ಕೆ ಜಿಗೆ ಅವರು ಫಸ್ಟ್ ಹಂಡ್ರೆಡ್ ಹೇಳಿದರು, ಆಮೇಲೆ ಒನ್ ಫಿಫ್ಟಿ ಅಂತ ಹೇಳಿದರು. ಅಂದರೆ ಅವರ ಹೋಮ್ ಗ್ರೋನ್ ಅಲ್ವಾ, ಅಂದರೆ ಅವರೇ ಗ್ರೋ ಮಾಡಿ ಇದು ಮಾರಾಟ ಮಾಡೋದು, ಬೇರೆ ಇದರಿಂದ ಅಲ್ಲ, ಅವರೇ ಸ್ವಂತ ಇದು ಮಾಡಿ ಮಾರಾಟ ಮಾಡೋದು ಅವರು. ಹಾಗೆ ಅದು ಮೇಳೆಲ್ಲ ನಡೀತದಲ್ವ. ನೋಡಿ ಬಂದು ನೋಡಿ ನನ್ನ ಮಗ ಛತ್ರಿ ಇಟ್ಕೊಂಡು, ಅವನು ನಿಂತಲ್ಲೇ ನಿಲ್ಲುವುದಿಲ್ಲ, ಮಳೆ ನೀರಲ್ಲಿ ಆಚೆ ಈಚೆ ಎಲ್ಲ ಹೋಗ್ತಾನೆ. ನೋಡಿ ನನ್ನ ಹಸ್ಬೆಂಡ್ ಸಹ ಕೇಳು ಕೇಳ್ತಿದ್ರು ಎಷ್ಟು ರೇಟ್, ಒಳ್ಳೆ ಉಂಟಾ ಎಲ್ಲ ಹೇಳಿ. ನೋಡಿ ಈಗ ಮಳೆ ಬರ್ತಾ ಇದೆ ಪುನಃ. ಹಾಗೆ ಮುಂದೆ ಹೋಗುವಾಗ ಗುಲಾಬಿ ಗಿಡಗಳಿದ್ದವು. ಅವರು ಎರಡು ಗಿಡಕ್ಕೆ ಒನ್ ಫಿಫ್ಟಿ ಹೇಳಿದರು. ಹಾಗೆ ನಾವು ಬಿಟ್ಟು ಬಂದೆವು, ಬೇಡ ಹೇಳಿ. ಒಂದು ಗಿಡಕ್ಕೆ ಸೆವೆಂಟಿ ಫೈವ್ ಆಗುತ್ತಲ್ಲ, ಅದಕ್ಕೆ ಬೇಡ ಹೇಳಿ ಬಿಟ್ಟು ಬಂದೆವು. ನೋಡಿ ಮಳೆ ಎಲ್ಲ ಬಂದೆಲ್ಲ ಒದ್ದೆಯಾಗಿದೆ ರೋಡೆಲ್ಲ. ನೋಡಿ ಹೀಗೆ ಮುಂದೆ ಹೋಗ್ತಾ ಇರುವಾಗ ಇಲ್ಲಿ ಸಹ ಫ್ರೂಟ್ಸ್ ಇದೆಲ್ಲ ಗಿಡಗಳಿದ್ದವು, ತುಂಬ ವೆರೈಟೀಸ್ ಎಲ್ಲ ಇತ್ತು. ಇದು ನೋಡಿ, ಇದು ಫಸ್ಟ್ ಬಂದುಬಿಟ್ಟು ಮ್ಯಾಂಗೋಸ್ಟೀನ್ ಹೇಳಿ. ನಾವು ಇದರ ರೇಟ್ ಕೇಳುವಾಗ ಅವರು ಹೇಳಿದರು ತ್ರೀ ಫಿಫ್ಟಿ ಹೇಳಿದರು. ಇದೆಲ್ಲ ಡ್ರಾಫ್ಟೆಡ್ ವೆರೈಟಿ. ಮ್ಯಾಂಗೋಸ್ಟೀನು ಟ್ರೀ ಇದು ಪ್ಲ್ಯಾಂಟಿಗೆ ನೆರಳಾಗಬೇಕು, ಬಿಸಿಲಲ್ಲಿ ಅದು ನೆಡೋದಿಲ್ಲ, ಅದೇ ಆ ಗಿಡಕ್ಕೆ ನೆರಳು ತುಂಬ ಅಗತ್ಯ. ನೋಡಿ ಇಲ್ಲಿ ಹಾಗೆಯೇ ನಿಂಬೆ ಹಣ್ಣಿದ್ದು, ಹಾಗೆ ಅಬಿಯು ಫ್ರೂಟು, ಮತ್ತು ರೋಲಿನಿಯಾ ಫ್ರೂಟು, ಡಿಫ್ರೆಂಟ್ ಎಲ್ಲ ವೆರೈಟೀಸ್ ಇದ್ದಿದ್ದು. ಹೆಸರೆಲ್ಲ ಕೇಳದೆ ಇದ್ದಂತಹ ಫ್ರೂಟ್ಸ್ ಇದೆಲ್ಲ ಪ್ಲ್ಯಾಂಟ್ಸ್ ಎಲ್ಲ ಇದ್ದವು. ಒಂದೊಂದು ಪ್ಲ್ಯಾಂಟ್ಸಿಗೆ ಒಂದೊಂದು ರೇಟ್ಸ್. ಆಲ್ಮೋಸ್ಟು ಟೂ ಫಿಫ್ಟಿಯಿಂದ ಸ್ಟಾರ್ಟ್ ಆಗುತ್ತೆ, two fifty, three fifty, five fifty ಹಾಗೆ ಎಲ್ಲ. ನೋಡಿ ಇಲ್ಲಿ ಹಲಸಿನ ಹಣ್ಣಿದು ಪ್ಲ್ಯಾಂಟ್ಸ್, ನೇ ನೇರಳೆ ಹಣ್ಣಿದು, ಹಾಗೆ ಪೇರಳೆ ಹಣ್ಣಿದು, ಮ್ಯಾಂಗೋದು, ತುಂಬ ವೆರೈಟೀಸ್ ಇದ್ದು. ಇಲ್ಲಿ ನೋಡಿ ನಾನು ವಿಡಿಯೋದಲ್ಲಿ ಒಂದೊಂದು ವಿಡಿಯೋದಲ್ಲಿ ನೋಡಿ ನೀವು, ನಾನು ಅದರ ಹೆಸರು ಸಹ ಮತ್ತು ಯಾವುದು ಫ್ರೂಟ್ ಅಂತ ಹೇಳಿ ಹಾಕಿದ್ರು, ಅದನ್ನು ಶೋ ಮಾಡ್ತಾ ಇದ್ದೇನೆ ನೋಡಿ ವಿಡಿಯೋದಲ್ಲಿ.
ನೋಡಿ, ರಂಬೂಟನಿಗೆಲ್ಲ ಅವರು ಫೈವ್ ಫಿಫ್ಟಿ ಹೇಳಿದರು. ಅಂದರೆ ಅವರ ನರ್ಸರಿಯಿಂದ ತಂದು ಅವರು ಇಲ್ಲಿ ಸೇಲ್ ಮಾಡೋದಲ್ವ, ಹಾಗೆ ಸ್ವಲ್ಪ ಇಲ್ಲಿ ಕಾಸ್ಟ್ಲಿ ಆಗಿರ್ಬೋದು ಕಂಪೇರ್ ಮಾಡಿದರೆ. ಅವರದ್ದೇ ಹೋಗಿ ನರ್ಸರಿಯಲ್ಲಿ ತಗೊಂಡ್ರೆ ಸ್ವಲ್ಪ ಚೀಪಲ್ಲಿ ನಮಗೆ ಸಿಗುತ್ತೆ. ಹಾಗೆ ರಂಬೂಟನಿಗೆ almost two fifty three fifty ಇರುತ್ತೆ ಒಂದು ಪ್ಲ್ಯಾಂಟಿಗೆ. ಇಲ್ಲಿ ಅವರು ಫೈವ್ ಫಿಫ್ಟಿ ಹೇಳಿದರು. ಮತ್ತು ಅಲ್ಲಿ ನೋಡಿ ದಾಳಿಂಬೆ ಮತ್ತು ಎಲ್ಲ. ನನ್ನ ಮಗ ನೋಡಿ ಒಂದೊಂದು ತೋರಿಸ್ತಾ ಇದ್ದಾನೆ ಫ್ರೂಟ್ಸ್ ಇದು. ಮತ್ತು ಮಲ್ಲಿಕಾ ಮಾವು ಅಂತ ಇತ್ತು, ಅದಕ್ಕೆ ಅವರು ತ್ರೀ ಹಂಡ್ರೆಡಾ ಅಂತ ಹೇಳಿದರು ಒಂದು ಪ್ಲ್ಯಾಂಟಿಗೆ. ನೋಡಿ ಇಲ್ಲಿ ಪೇರಳೆ ಒಳಗಡೆ ಪಿಂಕ್ ಕಲರಲ್ಲಿ, ಮತ್ತು ಅಲಹಾಬಾದ್ ಪೇರಳೆ ಆ ಟೈಪೆಲ್ಲ ಇತ್ತು. ಮತ್ತು ಅದು ಬಿಟ್ಟರೆ ಇಲ್ಲೊಂದು ಡಿಫ್ರೆಂಟ್ ವೆರೈಟಿ ಇತ್ತು ನೋಡಿ, ಬೀಟ್ರೂಟ್ ಪೇರಳೆ ಹೇಳಿ. ಅದನ್ನಂತೂ ನಾನು ಫಸ್ಟ್ ಟೈಮ್ ನೋಡೋದು. ಅದರ ಗಿಡದ ಎಲೆಗಳ ಸಮೇತ ಪರ್ಪಲ್, ಅದು ಪೇರಳೆ ಸಹ ಪರ್ಪಲ್. ಇದು ನೋಡಿ ಹಲಸಿನ ಹಣ್ಣಿದು ವಿಯೆಟ್ನಾಂ ಸೂಪರ್ ಅರ್ಲಿ ಹೇಳಿ. ಇದೆಲ್ಲ ಕೆಲವು ಗಮ್ಲೆಸ್ ಇರುತ್ತೆ ಹಲಸಿನ ಪ್ಲ್ಯಾಂಟ್ಸ್. ಹೀಗೆ ಇದೆಲ್ಲ ಡ್ರಾಫ್ಟೆಡ್ ಅಲ್ವಾ. ಇದು ನೋಡಿ ರೆಡ್ ಕಲರ್ ಹಲಸು. ಹಾಗೆಯೇ ನೋಡಿ ನಾವು ಮುಂದಕ್ಕೆ ಹೋಗ್ತಾ ಇರುವಾಗ ಇಲ್ಲಿ ಒಂದು ಅವಕಾಡೊ ಫ್ರೂಟ್ಸ್ ಇದು ಇತ್ತು. ಅವಕಾಡೊವನ್ನು ಬಟರ್ ಫ್ರೂಟ್ ಹೇಳ್ತೇವೆ, ಬೆಣ್ಣೆ ಫ್ರೂಟ್ ಹೇಳ್ತೇವೆ. ಜ್ಯೂಸ್ ಮಾಡಲಿಕ್ಕೆಲ್ಲ ಒಳ್ಳೆ ಆಗುತ್ತೆ, ಹೆಲ್ದಿ ಕೂಡ ನೋಡಿ. ಮತ್ತು ಒಂದು ಆರೆಂಜ್, ಕೂರ್ಗು ಆರೆಂಜ್ ಅಂತ ಇತ್ತು. ಇವರೆಲ್ಲ ಕೂರ್ಗು ಆ ಸೈಡಿಂದೆಲ್ಲ ತಂದು ಮಾರಾಟ ಮಾಡ್ತಾಯಿದ್ರು. ಮೇಳ ಅಲ್ವಾ ನೋಡಿ. ಹೀಗೆ ಮುಂದೆ ಹೋಗುವ ಇನ್ನೊಂದು ಸ್ಟಾಲಲ್ಲಿ ಇವರದು ಉಡುಪಿಯವರು ನೋಡಿ, ತೇಜಸ್ವಿ ಹೋಮ್ ಪ್ರಾಡಕ್ಟ್ಸ್ ಅಂತ. ಅವರೇ ಹೋಮ್ ಮೇಡ್, ಅವರೇ ಎಲ್ಲ ರೆಡಿ ಮಾಡಿ ಸೇಲ್ ಮಾಡೋದು. ಅವರು ನೋಡಿ ಇಲ್ಲಿ ಬಿಸಿ ಬಿಸಿ ಹೋಳಿಗೆ ಮಾಡ್ತಾಯಿದ್ರು, ಲೈವಲ್ಲಿ ಮಾಡಿ ಕೊಡ್ತಾಯಿದ್ರು. ನೋಡಿ ಹೇಗೆ ಮಾಡ್ತಾರೆ ಅಂತ ಲೈವಲ್ಲಿ. ಹೋಳಿಗೆ ಬಿಟ್ಟು ಬೇರೆ ಹಲಸಿನ ಹಣ್ಣಿದ್ದು ಪ್ರಾಡಕ್ಟ್ಸ್ ಸಹ ಇತ್ತು ನೋಡಿ. ಬಿಸಿ ಬಿಸಿಯಾಗಿ ಒಳ್ಳೆ ಟೇಸ್ಟಿಯಾಗಿ ಇತ್ತು ನೋಡಿ. ಇದು ಹಲಸಿನ ಹಣ್ಣಿನ ಹೋಳಿಗೆ. ಹಾಗೆಯೇ ಮುಂದೆ ಹೋಗುವಾಗ ನೋಡಿ ಇಲ್ಲಿ ಜಿಲೇಬಿ ಎಲ್ಲ ಇತ್ತು. ಜಿಲೇಬಿ ಸಹ ಲೈವಲ್ಲಿ ಮಾಡ್ತಾಯಿದ್ರು. ಅದರ ವಿಡಿಯೋವನ್ನು ಸಹ ನಾನು ಹಾಕಿದ್ದೇನೆ ಲೈವಲ್ಲಿ ಮಾಡೋದನ್ನು ನೋಡಿ. ಇದು ಸಹ ನೋಡಲಿಕ್ಕೆ ಹೋದರೆ ಹಲಸಿನ ಹಣ್ಣಿದು ಜಿಲೇಬಿ. ನಾನು ಫಸ್ಟ್ ಟೈಮು ಟ್ರೈ ಮಾಡಿದ್ದು ಹಲಸಿನ ಹಣ್ಣಿದು ಜಿಲೇಬಿ ಇದೆ ಹೇಳಿ. ನನಗೆ ಗೊತ್ತಿರಲಿಲ್ಲ. ನಾನೇ ಥಿಂಕ್ ಮಾಡಿದ್ದೆ ಇದು ನಾರ್ಮಲ್ ಇರುತ್ತಲ್ವ ಅದೇ ಅಂತ. ನೋಡಲಿಕ್ಕೆ ಹೋದರೆ ಅವರು ಹೇಳಿದರು ಹಲಸಿನ ಹಣ್ಣಿದೆ ಹೇಳಿ. ಇದಕ್ಕೆ ಕಾಲು ಕೆ ಜಿಗೆ ಹಂಡ್ರೆಡ್ ರುಪೀಸ್ ಹೇಳಿದರು. ಒಳ್ಳೆ ಇತ್ತು ಮಾತ್ರ. ಹಾಗೆ ಬೇರೆ ಪ್ರಾಡಕ್ಟ್ಸ್ ಎಲ್ಲ ಇತ್ತು, ಅದು ಸಹ ಹೋಮ್ ಮೇಡೇ ನೋಡಿ. ಇಲ್ಲಿ ಇವರು ಜಿಲೇಬಿಯನ್ನು ಮಾಡ್ತಾಯಿದ್ರು ನೋಡಿ. ಒಳ್ಳೆ ಇದರಿಂದ ಬರ್ತಾ ಇದೆ ಅಲ್ವಾ, ಲೈವಲ್ಲಿ ಮಾಡ್ತಾಯಿದ್ರು.
ನೋಡಿ ಫ್ರೆಂಡ್ಸ್, ಈ ವಿಡಿಯೋವನ್ನು ಫುಲ್ ವಾಚ್ ಮಾಡಿ, ನನಗೆ ಸಪೋರ್ಟ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋವನ್ನು ನೋಡ್ತಾ ಇದ್ದೀರಾ, ಪ್ಲೀಸ್ ಫ್ರೆಂಡ್ಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಹತ್ತಿರದಲ್ಲಿರುವ ಬೆಲ್ ಐಕನನ್ನು ಪ್ರೆಸ್ ಮಾಡಿ ವಿಡಿಯೋವನ್ನು ನೋಡಿ, ನನಗೆ ಸಪೋರ್ಟ್ ಮಾಡಿ. ನಾನು ಇದೇ ಥರ ನಿಮಗೆ ರೆಸಿಪೀಸ್ ವಿಡಿಯೋಸ್, Travel ವಿಡಿಯೋಸ್ ಅಥವಾ Gardening ವಿಡಿಯೋಸನ್ನು ಅಪ್ಲೋಡ್ ಮಾಡ್ತಾ ಇರ್ತೀನಿ. ಪ್ಲೀಸ್ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನೋಡಿ, ಇದು ಇಲ್ಲಿ ಜಿಲೇಬಿಯನ್ನು ಇವರು ಮಾಡಿ ಕಟ್ ಮಾಡಿ ಫ್ರೈ ಮಾಡ್ತಾ ಇದ್ದಾರೆ ನೋಡಿ ಈ ಥರ. ಇದು ಮಾತ್ರ ಮೇಳ ನಾವು ಸಂಡೇ ಹೋದದ್ದು, ಅಂದರೆ ನಾವು ಸಂಜೆ ಈವ್ನಿಂಗ್ ಸಿಕ್ಸ್ ಓ ಕ್ಲಾಕಿಗೆ ಹೋದದ್ದು. ಹೇಳಿದರು ಸಿಕ್ಸ್ ಓ ಕ್ಲಾಕಿಗೆ ಕ್ಲೋಸ್ ಅಂತ, ಹಾಗೆ ಜಸ್ಟ್ ಒಂದು ರೌಂಡ್ ಹೋಗಿ ಬರೋಣ ಅಂತ ಹೋದದ್ದು. ಅಲ್ಲಿ ನೋಡಲಿಕ್ಕೆ ಹೋದರೆ ಅದು ನೈಟು ಕ್ಲೋಸ್ ಆಗುತ್ತೆ ಹೇಳಿದರು. ಒಳ್ಳೆ ಇತ್ತು ಮಾತ್ರ, ಬೆಸ್ಟ್ ಅಂತ ಅನಿಸಿತು ಮೇಳ. ತುಂಬ ವೆರೈಟೀಸ್ ಇದ್ದವು, ಎಲ್ಲ ಪ್ರಾಡಕ್ಟ್ಸ್ ಇದ್ದವು. ಓಕೆ, ಕೆಲವು ಚೀಪ್ ಇದ್ದವು, ಕೆಲವು ಪ್ಲ್ಯಾಂಟ್ಸಿಗೆಲ್ಲ ಇತ್ತು ರೇಟೆಲ್ಲ, ಆದರೆ ಬಟ್ ಓಕೆ ವರ್ತ್ ಅಂತ ಅನಿಸಿತು ಈ ಮೇಳ. ಕೆಲವೊಮ್ಮೆ ಅಷ್ಟು ಇದೆಲ್ಲ ಇರೋದಿಲ್ಲ ಒಳ್ಳೆಯದು, ಈ ಸತಿ ತುಂಬ ಒಳ್ಳೆ ಇತ್ತು ಮಾತ್ರ. ನೋಡೋಣ ನೋಡಿ, ಇವರಿಗೆ ಫ್ರೈ ಮಾಡ್ತಾ ಇದ್ದಾರೆ. ನಾವಿಲ್ಲಿಂದ ಈಗ ನೆಕ್ಸ್ಟ್ ಇನ್ನೊಂದು ಸ್ಟಾಲಿಗೆ ಹೋಗ್ತಾ ಇದ್ದೇವೆ. ನೋಡಿ, ಹೀಗೆ ಮುಂದೆ ಹೋಗುವಾಗ ನಮಗೆ ಹೂವಿದ್ದು ಎಲ್ಲ ಸೀಡ್ಸ್ ಎಲ್ಲ ಸಿಕ್ಕಿತು. ಹೂವಿದ್ದು ಸೀಡ್ಸ್ ಇದು ತುಂಬ ವೆರೈಟಿ ಇತ್ತು ನೋಡಿ. ಇದರಲ್ಲೆಲ್ಲ ಹೆಸರು ಬರ್ತಿದೆ. ನಾನು ವೀಡಿಯೋ ತೆಗೆದದ್ದು ವಾರೆ ಆಗಿದೆ. ಮತ್ತು ನೋಡಿ, ಹಾಗೆಯೇ ವೆಜಿಟೇಬಲ್ಸ್ ಇದೆಲ್ಲ ಈ ಟೈಪ್ ಪ್ಯಾಕೆಟಿಗೆಲ್ಲ ಫಿಫ್ಟಿ ರುಪೀಸ್ ಹೇಳಿದ್ರು ಅವರು. ಮತ್ತು ಬೇರೆ ಒಂದಿತ್ತು ನೋಡಿ ಈ ಥರ, ಇದು ಟ್ವೆಂಟಿ ರುಪೀಸ್ ಹೇಳಿದ್ದು ಒಂದು ಪ್ಯಾಕೆಟಿಗಾದರೆ. ಇಲ್ಲಿದ್ದರೆ ಮೂರು ತಗೊಂಡ್ರೆ ಐವತ್ತಕ್ಕೆ ಮೂರು ಕೊಡ್ತೇನೆ ಹೇಳಿದರು. ನಾನು ಒಂದು ಎರಡು ಮೂರು ಟೈಪಿದು ತರಕಾರಿದು ಬೀಜ ತಗೊಂಡೆ, ಗೋಬಿದು ತಗೊಳ್ಳಿಲ್ಲ. ಈಗ ಅಂದರೆ ಜರ್ಮಿನೇಟ್ ಮಾಡೋದಿಲ್ಲ ಹೇಳಿದರು ಅವರು, ಆಗಸ್ಟ್ ನಂತರ ಅಂತ ಹೇಳಿದರು. ಆದ ಕಾರಣ ಈಗ ಬೇಡ ಹೇಳಿ ತಗೊಳ್ಳಿಲ್ಲ. ನೋಡಿ, ಹೀಗೆ ಹೋಗುವಾಗ ಅಲ್ಲಿ ಮಸಾಜಿದ್ದೆಲ್ಲ ಇತ್ತು ನೋಡಿ ಸ್ಟಾಲ್ಸ್. ನೋಡಿ, ಇದೊಂದು, ಇದು ನಿನ್ನಿಕಲ್ಲು ನರ್ಸರಿ ಅಂತ ಜಾಕನಿಲ್ ಅಂತ ಫೇಮಸ್ ಇದ್ದಾರಲ್ವ, ಅವರ ಹಲಸಿನ ಹಣ್ಣಿಗೆ ಅಂತಲೇ ಫೇಮಸ್ ಆಗಿದ್ದಾರೆ ಪುತ್ತೂರಿನವರು. ಪುತ್ತೂರಿನಲ್ಲಿದೆ ಅವರದು ನರ್ಸರಿ. ನೋಡಿ, ಅವರೇ ಜಾಕನಿಲಲ್ಲಿ. ಅಲ್ಲಿ ಸಹ ತುಂಬ ವೆರೈಟೀಸ್ ಇತ್ತು. ಹಾಗೆ ನೋಡಿ, ಮುಂದೆ ಹೋಗುವಾಗ ನಾವು ಇಲ್ಲಿ ಒಂದು ಪ್ರಾಡಕ್ಟ್ಸ್ ಇತ್ತು ನೋಡಿ, ಸೋಪು ಮತ್ತು ತಲೆಗೆ ಹಾಕುವ ಎಣ್ಣೆ, ಮತ್ತು ಇದು ಧನ್ವಂತರಿ ವಾಯು ಮಾತ್ರೆ ಎಲ್ಲ ಹೇಳ್ತಾರಲ್ವ ಆ ಟೈಪ್ ಇದು, ಮತ್ತು ಹಲಸಿನ ಹಣ್ಣಿದ್ದು ಪ್ರಾಡಕ್ಟ್ಸ್ ಎಲ್ಲ ನೋಡಿ, ಚಿಪ್ಸ್, ಹಾಗೆಯೇ spicy chips, without spicy chips and ನೋಡಿ, ಇದೊಂದು ರುಚಿ ಲಿಂಬೆ ಅಂತೆ, ಎಂತ ಗೊತ್ತಿಲ್ಲ ಎಂತ ಹೇಳಿ, ಯಾವುದೆಲ್ಲ ಪ್ರಾಡಕ್ಟ್ಸ್ ಇದೆ ಏನೋ. ಮತ್ತು ನೋಡಿ ಇಲ್ಲಿ ತುಂಬ ಇತ್ತು ನೋಡಿ, ವಿಡಿಯೋದಲ್ಲಿ ಹಾಕಿದ್ದೇನೆ. ಜ್ಯೂಸು, ಸಾಟು ಅದೆಲ್ಲ. ಇದು ಗೆಣಸು ಹಪ್ಪಳ ಹೇಳಿದರು, ಮತ್ತು ಹಲಸಿನ ಹಪ್ಪಳ ಹೇಳಿದರು, ನಂತರ ಚಿಪ್ಸ್ ಇದೆ ಹೇಳಿದರು. ಇದೆಲ್ಲ ಒಂದೊಂದು ಇತ್ತು, ಒಬ್ಬರು ಪರ್ಚೇಸ್ ಮಾಡ್ತಾಯಿದ್ರು. ನೋಡಿ, ಈ ಥರ ಎಲ್ಲ ಒಂದೊಂದು ಒಂದೊಂದು ರೇಟ್ ಹೇಳಿದರು ಅವರು. ಅದು ಹಲಸಿನ ಹಣ್ಣಿನ ಚಿಪ್ಸಿಗೆ ತುಂಬ ರೇಟ್ ಅಲ್ವಾ ಫ್ರೆಂಡ್ಸ್, ಮತ್ತು ಹಪ್ಪಳಗೆ ಸಹ. ನಾನು ಆಲ್ರೆಡಿ ಹಲಸಿನ ಕಾಯಿದು ಹಪ್ಪಳ ಹೇಗೆ ಮಾಡೋದಂತ ವಿಡಿಯೋ ಹಾಕಿದ್ದೇನೆ, ಆ ವಿಡಿಯೋವನ್ನು ನೋಡಿ ಫ್ರೆಂಡ್ಸ್. ನೋಡಿ, ಇದು ಹಲಸು ಸಾಟ್, ಇದು ಡೈರೆಕ್ಟ್ ತಿನ್ನೋದು, ಸ್ವೀಟ್ ಇರುತ್ತೆ ಹೇಳಿದರು. ನೋಡಿ, ಈ ಥರ ಎಲ್ಲ ಇದೆ ಪ್ರಾಡಕ್ಟ್ಸ್ ಎಲ್ಲ. ನೀವು ಈ ವಿಡಿಯೋವನ್ನು ನೋಡಿ ಎಂಜಾಯ್ ಮಾಡಿ ಫ್ರೆಂಡ್ಸ್. ಎಣ್ಣೆಗಳೆಲ್ಲ ಇದ್ದವು ನೋಡಿ. ಇಲ್ಲಿ ಮುಂದೆ ಹೋಗುವಾಗ ಇನ್ನೊಂದು ಸ್ಟಾಲ್ ಇತ್ತು, ಬಟ್ಟೆಗಳದೆಲ್ಲ, ಶರ್ಟ್ಸ್ ಹಾಗೆ ಟಾಪ್ಸ್, ಲೆಗಿನ್ಸ್ ಆ ಟೈಪದೆಲ್ಲ ತುಂಬ ಇತ್ತು ನೋಡಿ. ಒಂದೊಂದು ಒಂದೊಂದು ಈ ಥರ ಮಾತ್ರ. ಮಳೆ ಬಂದು ಎಲ್ಲ ಇದಾಗಿತ್ತು ಆಯಿತಾ, ಹೇಳೋದು ಬೇಡ, ತುಂಬ ಮಳೆ ಎಲ್ಲ ಇತ್ತು, ಕಷ್ಟನೇ ಆಯಿತು ನೋಡಿ. ಇಲ್ಲೊಂದು ಸ್ಟಾಲ್ ಇದೆ, ಹ್ಯಾಂಗಿಂಗ್ ಮತ್ತು ಕೀ ಬಂಚ್, ನಿಮ್ಮದು ಕ್ಲಿಪ್ಸ್, ಹೆಣ್ಣು ಮಕ್ಕಳಿದ್ದರೆ ಅದೆಲ್ಲ ತಗೊಳ್ಬೇಕಲ್ವ. ನನ್ನ ಮಗ ಕೀ ಬಂಚ್ ಬೇಕೇಳಿ ಅಲ್ಲೇ ನಿಂತ್ಕೊಂಡಿದ್ದಾನೆ ನೋಡಿ. ಅವನದಿಗೆ ಒಂದು ಕ್ರೇಜ್ ಕೀ ಬಂಚಿದು. ಕೀ ಬಂಚ್ ಎಲ್ಲಿ ನೋಡಿದರೆ ಸಹ ಬಿಡುವುದಿಲ್ಲ. ಮತ್ತು ಅವನಿಗೆ ತೆಗೆದು ಕೊಟ್ಟೆವು, ಯಾವುದು ತೆಗೆದು ಕೊಟ್ಟೆವು ಅಂತ ಮುಂದೆ ವಿಡಿಯೋದಲ್ಲಿದೆ ನೋಡಿ. ಇಲ್ಲಿಂದ ಹೋಗ್ತಾ ಇರುವಾಗ ಇನ್ನೊಂದು ಸ್ಟಾಲ್ ನೋಡಿ, ಇಲ್ಲಿ ಒಂದು ಹೋಮ್ ಪ್ರಾಡಕ್ಟ್ಸ್ ಇದೆ ಸ್ಟಾಲ್ ಸಿಕ್ಕಿತು ನಮಗೆ. ಇದು ಗಾರ್ಲಿಕ್ ಇದು ಪಾಪಡ ಹೇಳಿದ್ರವರು ನೋಡಿ. ಇದು ಗಾರ್ಲಿಕ್ ಇದೆ ಯೆಲ್ಲೋ ಕಲರ್. ಹಾಗೆ ಮತ್ತೊಂದು ನೋಡಿ, ಒಂದು ಪ್ಯಾಕೆಟಿಗೆ ಏಯ್ಟಿ ರುಪೀಸ್ ಹೇಳಿದ್ರವರು. ಫ್ರೈ ಮಾಡಿ ಎಣ್ಣೆಯಲ್ಲಿ ಫ್ರೈ ಮಾಡಿ ತಿನ್ನೋದು ನೋಡಿ. ಇದೊಂದು ಆನಿಯನ್ ಇದು ಪಾಪಡ್ ನೋಡಿ, ಹೋಮ್ ಮೇಡ್ ಅಲ್ವಾ, ಹಾಗೆ ನಾವು ಆನಿಯನ್ ಇದು ಇದು ತಗೊಂಡೆವು. ಗಾರ್ಲಿಕ್ ಇದೆಲ್ಲ ಸ್ಪೈಸಿ ಇದ್ದರೆ ಅವನ ಮಗ ತಿನ್ನೋದಿಲ್ಲ ಅಲ್ಲ, ಹಾಗೆ ಹಾಗೆ ಆನಿಯನ್ ತಗೊಂಡೆ ನೋಡಿ. ಅದು ಗ್ರೀನ್ ಕಲರ್ ಗ್ರೀನ್ ಚಿಲ್ಲಿದು ಪಾಪಡ್ ಹಿಡಿದ್ರು. ಇದೊಂದು ಅವರು ನಮಗೆ ಟೇಸ್ಟಿಗೆ ಕೊಟ್ಟರು, ರಾಗಿದ್ದು ಬೋಟಿ ಹೇಳ್ತೇವಲ್ವ ಪಾಪಡ್ ಥರ ಅದು ನೋಡಿ. ಇಲ್ಲಿದೆ ಅದು, ನಾನು ತೋರಿಸ್ತೇನೆ.
ನೋಡಿ, ಇದೆಲ್ಲ ಸಾಟ್ ಹಲಸಿನ ಹಣ್ಣಿದು ಮತ್ತು ಮಾವಿನ ಹಣ್ಣಿದು. ಅದು ಡೈರೆಕ್ಟ್ ತಿನ್ನೋದು, ಸ್ವೀಟ್ ಇರುತ್ತೆ. ನೋಡಿ, ನನ್ನ ಹಸ್ಬೆಂಡ್ ನೋಡ್ತಾ ಇದ್ದಾರಲ್ವಾ, ಅದೇ ರಾಗಿದು ಬೋಟಿ ಅಂತ ಹೇಳಿದ್ರಲ್ಲ, ಪಾಪಡ್ ಅದು. ನೋಡಿ, ಇಲ್ಲಿಂದ ಇನ್ನೊಂದು ಸ್ಟಾಲ್ ಇತ್ತು ಹತ್ತಿರ, ಅದು ಗ್ಯಾಸ್ಟ್ರಿಕ್ ಇದು ಎಲ್ಲ ಥಿಂಗ್ಸ್ ಇದ್ದವಲ್ಲಿ ಪ್ರಾಡಕ್ಟ್ಸ್ ಎಲ್ಲ. ನೋಡಿ, ಡಿಫ್ರೆಂಟ್ ಪ್ರಾಡಕ್ಟ್ಸ್ ಎಲ್ಲ ಗ್ಯಾಸ್ಟ್ರಿಕ್ ಇದು ಸಮಸ್ಯೆ ಇರುವವರಿಗೆ. ಮತ್ತು ಹಾಗೆ ನೋಡಿ, ಇದು ತಲೆಗೆ ಹಾಕೋದು ಎಣ್ಣೆ ಎಲ್ಲ ಹೇಳಿದರು ಕೂದಲಿಗೆಲ್ಲ. ಹಾಗೆ ನನ್ನ ಹಸ್ಬೆಂಡೆಲ್ಲ ಚೆಕ್ ಮಾಡ್ತಾಯಿದ್ರು ಏನೆಲ್ಲ ಇದೆ ಅದರಲ್ಲಿ ಪ್ರಾಡಕ್ಟ್ಸ್ ಎಲ್ಲ ಹೇಳಿ. ಬೇರೆಲ್ಲ ಇತ್ತು ಅದರಲ್ಲಿ ನೋಡಿ, ಬೇರಿದ್ದು ಎಣ್ಣೆ ಅದು. ಹಾಗೆ ಮುಂದೆ ಹೋಗುವಾಗ ಇಲ್ಲಿ ಒಂದು ತರಕಾರಿದು, ಹಣ್ಣಿದು, ಹೂವಿದು, ಹಣ್ಣಿದಲ್ಲ ಸಾರಿ, ಹೂವಿದೆಲ್ಲ ಇತ್ತು ಬೀಜಗಳು. ನಾನು ತೆಕ್ಕೊಳ್ಳಿಕ್ಕೆ ಹೋಗಲಿಲ್ಲ, ಆಲ್ರೆಡಿ ನಾನು ಒಂದು ಕಡೆ ತೆಕ್ಕೊಂಡೆ ಆದ ಕಾರಣ. ಸೇಮ್ ಇತ್ತು ರೇಟ್, ಅದು ಪ್ಯಾಕೆಟಲ್ಲಿರೋದಕ್ಕೆ ಫಿಫ್ಟಿ ಮತ್ತು ಸಣ್ಣ ಸಣ್ಣ ಪ್ಯಾಕೆಟಲ್ಲಿರುವುದಕ್ಕೆ ಫಿಫ್ಟಿ ರುಪೀಸಿಗೆ ತ್ರೀ ಇತ್ತು. ಇಲ್ಲಿ ಮುಂದೆ ಹೋಗುವಾಗ ನೋಡಿ, ಇನ್ನೊಂದು ಸ್ಟಾಲಲ್ಲಿ ಇಯರಿಂಗ್ಸ್ ಎಲ್ಲ ಮತ್ತು ಚೈನ್ಸ್ ಎಲ್ಲ ಇತ್ತು. ನೋಡಿ, ಈ ಥರ ಕ್ಲಿಪ್ಸ್ ಎಲ್ಲ ಇತ್ತು. ಹೆಣ್ಣು ಮಕ್ಕಳಾದರೆ ತೆಕ್ಕೊಳ್ಬೇಕಾಗುತ್ತೆ, ನನಗೆ ಗಂಡು ಮಗು ಎಲ್ಲ ಹಾಗೆ ಆಗೋದಿಲ್ಲ. ಇಲ್ಲಿ ನೋಡಿ ಬ್ಯಾಂಗಲ್ಸ್ ಎಲ್ಲ ಇತ್ತು. ನೋಡಿ, ಹೀಗೆ ನಾವು ಮುಂದೆ ಹೋಗ್ತಾ ಇದ್ದೇವೆ. ನೋಡಿ, ಎಲ್ಲ ಚೆನ್ನಾಗಿತ್ತು ಪ್ರಾಡಕ್ಟ್ಸ್ ಎಲ್ಲ. ಇಲ್ಲಿ ನೋಡಿ ಇನ್ನೊಂದು ಸ್ಟಾಲ್ ಇತ್ತು, ಇದರಲ್ಲಿ ಎಲ್ಲ ಬ್ರಾಸ್ ಮೆಟೀರಿಯಲ್ ಎಲ್ಲ ಇತ್ತು ಅಂತ ಹೇಳಿ ಹೇಳ್ತಿದ್ರು ಅವರು. ನೋಡಿ, ಹೀಗೆ ಸರಗಳು, ಬ್ಯಾಂಗಲ್ಸ್, ಕಡ ಆ ಥರ ಆ ಟೈಪ್ ಇದೆಲ್ಲ ಕೆಲವರು ನೋಡ್ತಾ ಇದ್ದರು, ವಿಡಿಯೋ ಮಾಡ್ತಾ ಇದ್ದೆ. ನೋಡಿ, ಇಲ್ಲಿ ನೋಡಿ ನಾವು ಮುಂದೆ ಹೋಗ್ತಾ ಇದ್ದೇವೆ. ಆಗ ಇನ್ನೊಂದು ಸ್ಟಾಲ್ ಸಿಗ್ತದೆ. ಆ ಸ್ಟಾಲಲ್ಲಿ ನಮಗೆ ನೋಡಿ ಈ ಥರ ಎಲ್ಲ ಪ್ರಾಡಕ್ಟ್ಸ್ ಇತ್ತು. Aloe vera gel, pure aloe vera gel, ಹಾಗೆ ನೋವಿನ ಎಣ್ಣೆ ಕಾಲಿಗೆ ಹಚ್ಚಿಕೊಳ್ಳೋದು, ಮತ್ತು ಗ್ಯಾಸ್ಟ್ರಿಕ್ ಇದು ಪ್ರಾಬ್ಲಮ್ ಇದ್ದವರಿಗೆ, ಮತ್ತು ಶೀತ ಕೆಮ್ಮು ಆದವರಿಗೆ ಆ ಟೈಪ್ ಇದೆಲ್ಲ ಕಷಾಯ ಪೌಡರ್ಸ್ ಎಲ್ಲ ಇತ್ತು. ಹಾಗೆಯೇ
ಇಡೀ Family ಯೂಸ್ ಮಾಡಿ, ಮನೇಲಿ ನೀರಿಗೆ ಹಾಕಿ ಬಾಯ್ಲ್ ಮಾಡಿ ಕುಡೀರಿ, ಅಥವಾ ಬಿಸಿ ಮಿಲ್ಕಿಗೆ ಹಾಕಿ. ಕಫ ಇದ್ರೆ ಮಿಲ್ಕಿಗೆ ಹಾಕಬಾರ್ದು, ನೀರಿಗೆ ಯೂಸ್ ಮಾಡೋದು ಸರ್, ಒಳ್ಳೆ ಆಗುತ್ತೆ. ಇದು ಒಂದು ಪೈನಿಗೆ ಅಂತಲ್ಲ, ನಿಮ್ಮ ಮನೇಲಿದ್ರೆ ಒಂದು ಸಣ್ಣ ಡಾಕ್ಟರ್ back pain, neck pain, shoulder pain, joint ಪೈನಿಗೆ ಮೂಗ್ ಕಟ್ಟುತ್ತಲ್ಲ, ಒಳ್ಳೆ ಇನ್ನೆಲ್ಲರ್ ಮಾಡಿ. ಮೂಗ್ ಬ್ಲಾಕ್ ಆಗೋದು ಒಳ್ಳೆ ಎಳಿಬೇಕು, ಥಂಡಿಗೆಲ್ಲ ಭಾರಿ ಒಳ್ಳೆ. ಮೂಗ್ ಕಟ್ಟಿದ್ರೆ ಕೈಯಲ್ಲಿ ರಬ್ ಮಾಡಿ ಇನ್ನೆಲ್ಲರ್ ಮಾಡಿ. ಹೆಡ್ಡೇಕ್ ಇದ್ರೆ ಅಪ್ಲೈ ಮಾಡಿ, ಬಿಸಿನೀರಿಗೆ ಹಾಕಿ ಸ್ಟೀಮ್ ತಗೊಳ್ಳಿ. ಮಸಾಜಿಗೆ ಗಂಟು ನೋವಿಗೆ ನೈಟ್ ಮಲಗುವಾಗ ಚಂದ ಮಾಡಿ ತಿಕ್ಕಿ ಬೆಳಗ್ಗೆ ಬಿಸಿನೀರು ಬಿಡೋಕೆ ಒಳ್ಳೆ ನೋವು ಕಂಟ್ರೋಲ್ ಮಾಡುತ್ತೆ, ಅಷ್ಟು ಬೆನಿಫಿಟ್ ಇದೆ.
ಇದು ಪ್ಯೂರ್ ಅಲೋವೆರಾ, ಕಲರ್ ಇಲ್ಲ, ಸ್ಮೆಲ್ ಇಲ್ಲ, ಏನಿಲ್ಲ. ಕೈಗೆ ಹಾಕಿ ರಬ್ ಮಾಡಿ ನೋಡಿ. ನೈಟ್ ಮಲಗುವಾಗ ಫೇಸಿಗೆ ಅಪ್ಲೈ ಮಾಡಿ, ಮಾರ್ನಿಂಗ್ ತಣ್ಣೀರಲ್ಲಿ ಫೇಸ್ ವಾಶ್ ಮಾಡಿ. ಪಿಂಪಲ್ಸಿಗೆ, ರಿಂಕಲ್ಸಿಗೆ, ಡಾರ್ಕ್ ಸರ್ಕಲ್ಲು, ಆಯಿಲಿ ಸ್ಕಿನ್ನಿಗೆ, ಹುಡುಗರಿ ಹೇರ್ ಸ್ಟೈಲಿಗೆ ಯೂಸ್ ಮಾಡಿ. ಜೆಂಟ್ಸ್ ಸೇವಿಂಗ್ ಆಫ್ಟರ್ ಹಚ್ಚಿ. ಕಣ್ಣು ರೀತಿ ಇದ್ರೆ ಪಾದದಡಿ ಹಚ್ಚಿ ಮಲಗಿ, ಅಂಗಾಲಿಗೆ ಇಡೀ ಬಾಡಿಲಿರ್ತಕ್ಕಂಥ ಹೀಟ್ ರಿಮೂವ್ ಮಾಡುತ್ತೆ. ಮತ್ತೆ ಕಟ್ಸು, ಬರ್ನ್ಸು, ರ್ಯಾಷಸ್, ವುಂಡ್ಸಿಗೆ ಎಲ್ಲದಕ್ಕೂ ಒಳ್ಳೆ ಪ್ಯೂರ್ ಅಲೋವೆರಾ ಸರ್. ಇದು ಗ್ಯಾಸ್ಟ್ರಿಕ್ಕಿಗೆ, natural gastric powder, acidity, gastric, ಎದೆ ಉರಿ, ಹುಳಿತೇಗು ಎಲ್ಲದಕ್ಕೂ ಕೂಡ. ಊಟ ಆದ ನಂತರ ಚೂರು ಕೈಗೆ ಹಾಕಿ ಬಾಯಿಗೆ ಹಾಕಿ, ಇಮಿಡಿಯೇಟ್ ಗ್ಯಾಸ್ಟ್ರಿಕ್ ಕ್ಲಿಯರ್. ಮಕ್ಕಳಿಗೆ ಕೂಡ ಕೊಡಿ, ಪ್ರಿಸರ್ವೇಟಿವ್ ಸಮೇತ ಯೂಸ್ ಮಾಡೋದಿಲ್ಲ. ಆಫ್ಟರ್ Food ತ್ರೀ ಟೈಮ್ ಕೂಡ ಯೂಸ್ ಮಾಡಿ, ಒಳ್ಳೆ ಆಗುತ್ತೆ. ಎಸಿಡಿಟಿ, ಗ್ಯಾಸ್ಟ್ರಿಕ್ಕು, ಎದೆ ಉರಿ ಎಲ್ಲ ಪ್ರಾಬ್ಲಮ್ಗೆ ಒಳ್ಳೇದು. ಮತ್ತೆ ನ್ಯಾಚುರಲ್ ಆಮ್ಲ, ಓಮ, ಜೀರಾ, ಬ್ಲ್ಯಾಕ್ ಸಾಲ್ಟು, ಬಿ ಪಿ ಇದ್ದವರು ಕೂಡ ಯೂಸ್ ಮಾಡೋದು ಒಳ್ಳೆ ಆಗ್ತದೆ. ಇದು onion oil, hair fall, dandruff, heat control, sun damage, grey ಹೇರಿಗೆ ಒಳ್ಳೆ ಆಗುತ್ತೆ. ಯಾವ್ದು ಪರ್ಫ್ಯೂಮ್, ಲೈಟ್ ಸ್ಮೆಲ್, ಹಾರ್ಡ್ ಅಲ್ಲ, ಲೈಟ್ ಅಫಿಷಿಯಲ್ ಫ್ರಾಗ್ರೆನ್ಸ್. ಬೇರೆ ಎಲ್ಲಾದ್ರೆ ಇರಿಟೇಷನ್ ಆಗುತ್ತಲ್ಲ. ಇದು ನೋಡಿ ಬೇರೆ ಬೇರೆ, ಇದು ನೋಡಿ ಬೇರೆ,
ಮತ್ತೆ ಅದಾವುದು
ಇದು ನೋಡಿ ಬೇರೆ ಬೇರೆ ಫ್ರಾಗ್ರೆನ್ಸ್ ಲೈಟ್ ಇದೆ, ಅಫಿಷಿಯಲ್ ಫ್ರಾಗ್ರೆನ್ಸ್. ಇದು ಏರ್ ಫ್ರೆಶ್ನರ್, ಇದು ಐವತ್ತು.
ಎಷ್ಟು ಅದಕ್ಕೆ?
ಇದು ಏರ್ ಫ್ರೆಶ್ನರ್ ಸ್ಮೆಲ್ ನೋಡಿ. ಮನೆಗೆ bedsheet, rug, curtain, sofa set, bed, bedroom, ಕಾರಿಗೆ, ಎ ಸಿಗೆ, ಕಬರ್ಡಿಗೆ, ಬಟ್ಟೆಗೆ ಎಲ್ಲ ಕಡೆ ಮಾಡಿ.
ಏನ ಏ ಬರೋಣ first
ಹುಡುಗರೆಲ್ಲ ಲೈಕ್ ಮಾಡೋದು ಇಂಥ ಸ್ವಲ್ಪ ಕ್ರೇಜಿ ಸ್ಮೆಲ್, ಯಂಗ್ ಜನ್ರೇಷನ್ ಅದು. ಇದು ನೋಡಿ ಬೇರೆ ಸ್ಮೆಲ್ ಎಷ್ಟು ಚೆನ್ನಾಗಿದೆ.
ಅಲ್ಲ, ಏ ಸೆಂಟ್ ಸೆಂಟ್ ಬಾಬು.
ಹಾ, ಸ್ಮೆಲ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಹೇಳಿ. ಇದು ನೋಡಿ ಬೇರೆ ಬೇರೆ
ವಾವ್, ಸೂಪರ್.
ನೋಡಿ.
ನ್ಯಾಚುರಲ್ ಇದು.
ಇದು ಇದು ಲಿಕ್ವಿಡ್, ಗ್ಯಾಸ್ ಅಲ್ಲ. ಬೇರೆ ಎಲ್ಲಾದ್ರೂ ಗ್ಯಾಸ್ ತುಂಬಿಡ್ತಾರಲ್ಲ, ಮತ್ತೆ ನಿಮಗೆ ಫುಲ್ಲಿ ಲಿಕ್ವಿಡ್ ಇರುತ್ತೆ.
ಹಾಂ,
ಲಾಂಗ್ ಟರ್ಮ್ ಲಾಂಗ್ ಟರ್ಮ್ ಬರುತ್ತೆ ನಿಮಗೆ, ಒಳ್ಳೆ ಇರುತ್ತೆ ಸ್ಮೆಲ್.
ಎಷ್ಟು ಅದಕ್ಕೆ? ಎಷ್ಟು ಅದಕ್ಕೆ?
ಇದು ಇನ್ನೂರ ಇಪ್ಪತ್ತು, ಡಿಸ್ಕೌಂಟ್ ಆಗಿ ಇನ್ನೂರು ರೂಪಾಯಿ ಮೇಡಮ್. ಸ್ಮೆಲ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಹೇಳಿ. ಒಂದಕ್ಕಿಂತ ಒಂದು ಚೆನ್ನಾಗಿದೆ ರೂಮ್ ಫ್ರೆಶ್ನರ್.
ಕೊಂಚ ಬರಾರ ಹುಡುಗರು ಕಂಚಿಗೆ ಬರೋದು ಬರ ಮಾಡಲ್ಲ.
ಹೆಂಗಲ್ಲ.
ಅದೇ ಯಾವುದು ಅದು? ಅದು ಚಿಕ್ಕ ಚಿಕ್ಕದು ಒಳ್ಳೆ ಉಂಟು.
ಅದು ಪರ್ಫ್ಯೂಮ್, ಕೈಗೆ ಹಚ್ಚಿ ರಬ್ ಮಾಡಿ ಬಟ್ಟೆಗೆ ಒರೆಸ್ಲಿಕ್ಕೆ.
ಕೈಗೆ ಹಚ್ಚಿ
ಕೈಗೆ ಹಾಕಿ ರಬ್ ಮಾಡಿ ಅನಂತರ ಬ ಬಟ್ಟೆಗೆ ಇನ್ನು ಇದು ಮಾಡಿದ್ರೆ ಆಯ್ತು, ರಬ್ ಮಾಡಿದ್ರೆ ಆಯ್ತು.
ಅದಕ್ಕೆ ಎಷ್ಟು?
ಐವತ್ತು.
ಉಂಗೆಗೆ ಕಂಚಗೆ ಹತ್ತ ಬರ ಅಲ್ಲನ ತೆಶೇನಿ
ರೂಪ್ freshener.
Room, car, A C, cupboard, ಬಟ್ಟೆ, ಹಾಂ ಅದು ರೂಮ್ ಫ್ರೆಶ್ನರ್.
room ಫ್ರೆಶ್ನರ್ಗೆ ಸೆಂಟ್ ನೀಗೆ.
ಇದು ಸೆಂಟ್,
ಹಾಂ, ಏನು ಸೆಂಟ್ಗೆ ಬರಲ್ಲ ಓದ್ತದೆ ಫಸ್ಟ್.
ಅದು ಗ್ಯಾಸ್ಟ್ರಿಕ್. ಊಟ ಆದ ನಂತರ ಚೂರು ಕೈಗೆ ಹಾಕಿ ಬಾಯಿಗೆ ಹಾಕಿ, ಇಮಿಡಿಯೇಟ್ ಗ್ಯಾಸ್ಟ್ರಿಕ್ ಕ್ಲಿಯರ್.
ಎಷ್ಟು ಅದಕ್ಕೆ?
ನೂರ ಹದಿನೈದು, ನಿಮಗೆ ನೂರು ರೂಪಾಯಿ.
ಯಾಕಂದ್ರೆ
ಹಾಂ, ಓಕೆ.
ನೋಡಿ, ಹೀಗೆ ಮುಂದೆ ಹೋಗುವಾಗ ಬ್ಯಾಗ್ಸ್ ಇದೆಲ್ಲ ಸ್ಟಾಲ್ ಇತ್ತು. ಪುನಃ ಇಲ್ಲಿ ಬಟ್ಟೆದೆಲ್ಲ ಸ್ಟಾಲ್ ಇತ್ತು ನೋಡಿ, ಟಾಪ್ ಎಲ್ಲ. ಹಾಗೆ ನಾವು ಮುಂದೆ ಮುಂದೆ ಹೋಗ್ತಾ ಇದ್ದೇವೆ. ನೋಡಿ, ಇಲ್ಲೆಲ್ಲ ಕೆಲವು ಪ್ರಾಡಕ್ಟ್ಸ್ ಎಲ್ಲ ಇತ್ತು. ಇದೊಂದು ನೋಡಿ, ಸ್ಟ್ರಾದಲ್ಲಿ ಬಾಸ್ಕೆಟ್ ಎಲ್ಲ ಮಾಡಿಟ್ಟಿದ್ರು. ನಾವು ಇಲ್ಲಿಂದನೇ ಹೋಗ್ತಾ ಇದ್ದೇವೆ ನೋಡಿ. ನನ್ನ ಮಗ ಆಟ ಮಾಡ್ತಾ ಇದ್ದ, ನನಗೆ ಕೀ ಬಂಚ್ ತೆಗೆದು ಕೊಡಿ ಹೇಳಿ. ಹಾಗೆಯೇ ನಾವು ಪುನಃ ಬಂದು ಕೀ ಬಂಚ್ ತಗೊಳ್ತಾ ಇದ್ದೇವೆ. ನೋಡಿ, ಅವನಿಗೆ ಒಂದು ಕ್ರೇಜ್ ಕೀ ಬಂಚ್ ಇದು. ಎಲ್ಲೇ ನೋಡಿದರೆ ಸಹ ಒಂದಾದರೂ ಬೇಕು ಅವನಿಗೆ ಕೀ ಬಂಚ್. ಎಲ್ಲ ಕಲೆಕ್ಟ್ ಮಾಡಿ ಇಡ್ತಾನೆ ಕೀ ಬಂಚ್. ಮಾತ್ರ ಹಾಳು ಮಾಡೋದಿಲ್ಲ, ಒಳ್ಳೆ ರೀತಿಯಿಂದ ತೆಗೆದಿಡ್ತಾನೆ.
Dubai kareta sale dada.
ಬೈಕ್ ಒಂದು.
Dubai.
ಏ
Bye.
ಏ ಏ
ಬನ್ನಿ ಮೇಡಮ್, ಆಯುರ್ವೇದಿಕ್ ಮತ್ತು ಹರ್ಬಲ್ ಎಲ್ಲ ನೋಡಿ. ಆದಿತ್ಯ ಹರ್ಬಲ್ ಅಂತ ಅಶ್ವಗಂಧ, ಅಮೃತಬಳ್ಳಿ, ಶತಾವರಿ ಎಲ್ಲ ಉಂಟು.
Bye.
ಇಲ್ಲಿ ಮಾತ್ರ ಅಲ್ಲ, ಎಲ್ಲ ಮೆಡಿಕಲ್ ಅಲ್ಲಿ ಸಿಗುವಂತ ಪ್ರಾಡಕ್ಟ್ ಅಲ್ಲ.
ಹೌದಾ?
ಅಲ್ಲಿ ಇರುವೆ ಜಿರಳೆ ಯಾವುದು ಬರುದಿಲ್ಲ ನೋಡಿ. Floor cleaning.
ನೋಡಿ, ಹೀಗೆ ಮುಂದೆ ಹೋಗುವಾಗ ಇಲ್ಲಿ ಜರ್ಬೆರ ಪ್ಲಾಂಟ್ಸ್ ಇದು, ಜರ್ಬೆರ ಫ್ಲವರ್ ಇದು ಪ್ಲಾಂಟ್ಸ್ ಇತ್ತು. ಮತ್ತು ಸೇವಂತಿಗೆ ಸಹ ಇತ್ತು. ನಾನು ಜರ್ಬೆರ ಪ್ಲಾಂಟಿಗೆ ಎಷ್ಟು ಅಂತ ಕೇಳಿದ್ದಕ್ಕೆ ಅವರು ಹೇಳಿದರು ಒಂದು ಕಟ್ಟಿಗೆ ಹಂಡ್ರೆಡ್ ರುಪೀಸ್ ಹೇಳಿದರು. ಹಾಗೆ ಸೇವಂತಿಗೆ ಹಂಡ್ರೆಡ್ ರುಪೀಸಿಗೆ ಫೈವ್ ಪ್ಲಾಂಟ್ ಹೇಳಿದರು. ಇದರಲ್ಲಿ ಸಹ ಫೈವ್ ಪ್ಲಾಂಟ್ ಇದೆ ಹೇಳಿದರು ಒಂದು ಕಟ್ಟಲ್ಲಿ. ಇವರು ಕೂರ್ಗು ನರ್ಸರಿಯವರು. ನೋಡಿ, ಈ ಥರ ಇದೆ ಇದು ಪ್ಲಾಂಟ್ಸ್. ನಾನು ಮನೆಗೆ ತಂದು ಆಮೇಲೆ ಈ ವಿಡಿಯೋವನ್ನು ಆ್ಯಡ್ ಮಾಡಿದ್ದೇನೆ. ನೋಡಿ, ಈ ಥರ ಇದೆ, ಒಳ್ಳೆ ಇದೆ ಮಾತ್ರ. ಪ್ಲಾಂಟ್ಸ್ ಎಲ್ಲ ಹೆಲ್ದಿ ಆಗಿತ್ತು, ಹೆಲ್ದಿ ಕಂಡೀಷನಲ್ಲಿತ್ತು. ಎರಡು ಮುಗ್ಗ ಮುಗ್ಗೆ ಸಹ ಇದೆ. ಫೈವ್ ಕಲರ್ ಅಂತ ಹೇಳಿದ್ದಾರೆ. ಈಗ ವೆಯ್ಟ್ ಮಾಡ್ತಾ ಇದ್ದೇನೆ ರಿಪೋರ್ಟಿಂಗ್ ಎಲ್ಲ ಆದಮೇಲೆ ಯಾವ ಕಲರೆಲ್ಲ ಬರುತ್ತೆ ಅಂತ. ಆಮೇಲೆ ನಾನು ಜರ್ಬೆರ ಪ್ಲಾಂಟ್ ಇದೆ ಅಂತ ನಿಮಗೆ ವಿಡಿಯೋ ಮಾಡಿ ತೋರಿಸ್ತೇನೆ. ಒಳ್ಳೆ ಇತ್ತು ಮಾತ್ರ ಪ್ಲ್ಯಾಂಟ್, ವರ್ತ್ ಅಂತ ಅನಿಸಿತ್ತು.
ಇದು ಸಹ ಇದೆ ನೋಡಿ,
ಇಲ್ಲದಿದ್ದರೆ ಅವರು ನಮಗೆ ಪಾಟಲ್ಲಿ ಎಲ್ಲ ಹಾಕಿ ಕೊಟ್ಟರೆ ಒಂದು ಪ್ಲ್ಯಾಂಟಿಗೆ three fifty to five hundred ತನಕ ಒಂದು ಪ್ಲ್ಯಾಂಟಿಗೆ ರೇಟ್ ಇರುತ್ತೆ ಜರ್ಬೆರ ಪ್ಲ್ಯಾಂಟಿದು.
ಇರ್ತದೆ, cute ಇದೆ ಅಲ್ವಾ colour. ಐದು ಗಿಡ ಅಂತ ಹೇಳಿದ್ದಾರೆ, ನೋಡ್ಬೇಕು ಎಷ್ಟಿದೆ ಓಪನ್ ಮಾಡಿ.
ವೆರಿ ಎಕ್ಸ್ಪೆನ್ಸಿವ್ ಅದು ಪ್ಲ್ಯಾಂಟ್. ಆದ ಕಾರಣ ನಾನು ಒಂದು ಒಂದು ಕಟ್ಟು ಹೇಳಿದ್ರಲ್ವ ಹಂಡ್ರೆಡಿಗೆ, ಹಾಗೆ ಒಂದು ಕಟ್ಟು ತಗೊಂಡೆ.
ಇದಕ್ಕೆ ಹಂಡ್ರೆಡ್ ರುಪೀಸ್.
ಮನೆಗೆ ಹೋಗಿ ರೀಪಾಟಿಂಗ್ ಮಾಡ್ಬೋದಲ್ಲ ಹೇಳಿ. ನೋಡಿ, ಈ ಥರ ಇದೆ ನೋಡಿ, ಒಳ್ಳೆ ಇದೆ ಮಾತ್ರ. ಅದು ನೈಟ್ ಆಗಿತ್ತಲ್ಲ, ಹಾಗೆ ಅವರು ಹಂಡ್ರೆಡಿಗೆ ಒಂದು ಕಟ್ಟು ಕೊಟ್ಟರೆ ಏನೋ ಗೊತ್ತಿಲ್ಲ ಮಾತ್ರ, ಬಟ್ ವರ್ತ್.
ಈಗ ನಾವು ಪ್ಲ್ಯಾಂಟ್ ಎಲ್ಲ ತೆಗೆದಾದಮೇಲೆ ಇಲ್ಲಿಂದ ನಾವು ರಿಟರ್ನ್ ಹೋಗ್ತಾ ಇದ್ದೇವೆ. ಅದು ಪುನಃ ನೋಡಿ, ಅದೆಲ್ಲ ಸ್ಟಾಲ್ ಎಲ್ಲ ಇತ್ತು. ಮಕ್ಕಳದ್ದು ಆಟಿಕೆ ಸಾಮಾನು ಮತ್ತು ಹೀಗೆ ಟ್ವಿಸ್ಟರ್, ಜ್ಯೂಸು, ಚರ್ಮುರಿದು ಅದೆಲ್ಲ ಸ್ಟಾಲ್ ಎಲ್ಲ ಇತ್ತು. ಇದು ಆದಮೇಲೆ ನಾನು ಎಂಟ್ರೆನ್ಸ್ ಇದು ಲಾಸ್ಟಿಗೆ ತೆಗೆದೆ. ಅಂದರೆ ಲೈಟಿಂಗ್ಸ್ ಎಲ್ಲ ಹಾಕಿರ್ತಾರಲ್ಲ, ಆದ ಕಾರಣ ನನಗೆ ಲೈಟಿಂಗ್ಸ್ ಎಲ್ಲ ಹಾಕಿದ್ದು ಬೇಕೇಳಿ ಲಾಸ್ಟಿಗೆ ತೆಗೆದೆ. ಫಸ್ಟ್ ಟೈಮ್ ನಾವು ಹೋಗುವಾಗ ಫಸ್ಟ್ ಮಳೆ ಸಹ ಬರ್ತಾಯಿತ್ತು, ಆದ ಕಾರಣ ಆಗ ತೆಗಿಲಿಲ್ಲ ನಾನು ಎಂಟ್ರೆನ್ಸಿದು ವೀಡಿಯೋ. ಈಗ ಲಾಸ್ಟಿಗೆ ಹಾಕ್ತಾ ಇದ್ದೇನೆ. ನೋಡಿ, ಈ ಥರ ಲೈಟಿಂಗ್ಸ್ ಎಲ್ಲ ಹಾಕಿದ್ರು, ಒಳ್ಳೆ ಇತ್ತು ಮಾತ್ರ. ಈ ಮೇಳ ಅಂತೂ ಒಳ್ಳೆ ಆಯಿತು ನಮಗೆ, ನಾವು ಫುಲ್ ಎಂಜಾಯ್ ಮಾಡಿದ್ದೆವು. ನೋಡಿ, ಈ ವಿಡಿಯೋವನ್ನು ಫುಲ್ ವಾಚ್ ಮಾಡಿ ಫ್ರೆಂಡ್ಸ್, ಹಾಗೂ ನನಗೆ ಸಪೋರ್ಟ್ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ನೋಡಿ, ಹಾಗೆ ಹೇಗಿತ್ತು ಅಂತ ಈ ವಿಡಿಯೋ ಕಮೆಂಟ್ಸ್ ಮಾಡಿ ಫ್ರೆಂಡ್ಸ್. ನೋಡಿ, ಈ ಥರ ಲೈಟಿಂಗ್ಸಲ್ಲೆಲ್ಲ ನೈಟಲ್ಲಿ ಚೆಂದ ಕಾಣುತ್ತಲ್ವಾ ಲೈಟಿಂಗ್ಸ್ ಎಲ್ಲ ಇದ್ದರೆ. ನೋಡಿ, ಈ ಥರ ಇತ್ತು. ಈ ಥರ ಅವರು ಬ್ಯಾನರ್ ಹಾಕಿದ್ರು ಹಣ್ಣುಗಳ ಮೇಳ ಹೇಳಿ. ನೋಡಿ, ಈ ಥರ ಎಲ್ಲ. Thanks for watching. Bye.